ಬೆಚ್ಚಿಬಿದ್ದ ಪಾಕಿಸ್ತಾನ. ಪಾಕ್ ಸೇನಾ ಚೀಫ್ ಅಸೀಮ್ ಮುನೀರ್ ನಾಪತ್ತೆಯಾಗೋಗಿದ್ದಾರೆ. ಎಲ್ಲಿ ನಾಪತ್ತೆ? ಭಾರತ ಯುದ್ಧಕ್ಕೆ ಸಜ್ಜು ಒಂದು ಕಡೆ, ಪಾಕ್ ಸೇನಾಧ್ಯಕ್ಷ ಭೂಗತ ಅಸೀಮ್ ಮುನೀರ್ ಎಲ್ಲಿ ಕಾಣಿಸ್ತಾ ಇಲ್ಲ, ನಾಪತ್ತೆ. ಪರಮಾಣು ಬಂಕರ್ನಲ್ಲಿರುವ ಶಂಕೆ. ಈಗಾಗಲೇ ಫ್ಯಾಮಿಲಿಯನ್ನ ಲಂಡನ್ಗೆ ಸ್ಥಳಾಂತರಿಸ್ಬಿಟ್ಟಿದ್ದಾರೆ ಮುನೀರ್. ಈ ನಡುವೆ ಇವರು ಪಾಕಿಸ್ತಾನದಲ್ಲೇ ಇಲ್ಲ. ಎಲ್ಲೋ ಒಂದು ಕಡೆ ಯುದ್ಧದ ಅನಿವಾರ್ಯ ಬಂತ ಸೈಯದ್ ಅಸೀಮ್ ಮುನೀರ್. ಯುದ್ಧದ ಅನಿವಾರ್ಯ ಬಂತು ಅಂತ ಹೇಳಿ ಹೆದರು ಬಿಟ್ರ? ಅದಕ್ಕೆ ಎಲ್ಲರನ್ನೂ ಕೂಡ ಫ್ಯಾಮಿಲಿನ ತಗೊಂಡೋಗಿ ಲಂಡನ್ನಲ್ಲಿ ಇರಿಸಿದ್ರು. ಈಗ ಇವರು ಬಂಕರ್ನಲ್ಲಿದ್ದಾರೆ ಅನ್ನುವಂಥ ಶಂಕೆ, ಪರಮಾಣು ಬಂಕರ್ನಲ್ಲಿರುವಂತ ಶಂಕೆ. ಭಾರತದ ತಂಟೆಗೆ ಹೋಗದಂತೆ ಸಹೋದರನಿಗೂ ಕೂಡ ಹೇಳಿದಾರಂತೆ. ಇವೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಬಹುಶಃ ಮಾನಸಿಕವಾಗಿ ಪಾಕಿಸ್ತಾನ ಸೋಲ್ತಾ ಇದೆ. ಪಾಕ್ನಲ್ಲಿ ದಿಢೀರ್ ರಾಜಕೀಯ ಬೆಳವಣಿಗೆ. ಸಹೋದರ ಶಹಬಾಜ್ ಜೊತೆ ನವಾಜ್ ಶರೀಫ್ ಮಾತುಕತೆ ಮಾಡ್ತಿದ್ದಾರಂತೆ. ಶಹಬಾಜ್ ಶರೀಫ್ ಪಾಕಿಸ್ತಾನದ ಪ್ರಧಾನಮಂತ್ರಿ. ಸಮರ ತಪ್ಪಿಸಲು ಶಹಬಾಜ್ಗೆ ನವಾಜ್ ಶರೀಫ್ ಸಲಹೆ ಕೊಟ್ಟಿದ್ದಾರಂತೆ. ಪಾಕಿಸ್ತಾನಕ್ಕೆ ಬಚಾವಾಗೋ ಎಲ್ಲಾ ಬಾಗಿಲು ಕೂಡ ಬಂದಾಗಿದೆ ಬಿಡಿ. ಭಾರತದೊಂದಿಗೆ ಶಾಂತಿಗೆ ನವಾಜ್ ಶರೀಫ್ ಸಲಹೆ ಕೊಟ್ಟಿದ್ದಾರಂತೆ ಸೋದರ. ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಕಟ ಆಗ್ತಾ ಇದೆ. ಯುದ್ಧಕ್ಕೆ ನಾವು ರೆಡಿ ಅಂತ ಪಾಕ್ ಕಳ್ಳಾಟ ಆಡಿತಪ್ಪ ಮೊನ್ನೆ. ನಮ್ಮ ಹತ್ರ 130 ಅಣ್ವಸ್ತ್ರಗಳಿವೆ, ಅದನ್ನ ಇಟ್ಟಿರೋದೇ ಭಾರತಕ್ಕಾಗಿ ಅಂದಿದ್ರು. ಇವಾಗ ನೋಡಿದ್ರೆ ಎಲ್ಲ ಉಲ್ಟಾ ಹೊಡಿತಾ ಇದ್ದಾರೆ. ಭಾರತದೊಂದಿಗೆ ಶಾಂತಿ ಬಯಸೋ ಸಲಹೆಯನ್ನ ಕೊಟ್ಟಿದ್ದಾರಂತೆ. ಬೆಚ್ಚಿ ಬಿದ್ದ ಪಾಕಿಸ್ತಾನ. ಪಾಕ್ ಸೇನಾ ಚೀಫ್ ಅಸೀಮ್ ಮುನೀರ್ ನಾಪತ್ತೆಯಾಗೋಗಿದ್ದಾರೆ. ಎಲ್ಲಿ ನಾಪತ್ತೆ? ಭಾರತ ಯುದ್ಧಕ್ಕೆ ಸಜ್ಜು ಒಂದು ಕಡೆ, ಪಾಕ್ ಸೇನಾಧ್ಯಕ್ಷ ಭೂಗತ ಅಸೀಮ್ ಮುನೀರ್ ಎಲ್ಲಿ ಕಾಣಿಸ್ತಾ ಇಲ್ಲ, ನಾಪತ್ತೆ. ಪರಮಾಣು ಬಂಕರ್ನಲ್ಲಿರುವ ಶಂಕೆ. ಈಗಾಗಲೇ ಫ್ಯಾಮಿಲಿಯನ್ನ ಲಂಡನ್ಗೆ ಸ್ಥಳಾಂತರಿಸ್ಬಿಟ್ಟಿದ್ದಾರೆ ಮುನೀರ್. ಈ ನಡುವೆ ಇವರು ಪಾಕಿಸ್ತಾನದಲ್ಲೇ ಇಲ್ಲ. ಎಲ್ಲೋ ಒಂದು ಕಡೆ ಯುದ್ಧದ ಅನಿವಾರ್ಯ ಬಂತ ಸೈಯದ್ ಅಸೀಮ್ ಮುನೀರ್. ಯುದ್ಧದ ಅನಿವಾರ್ಯ ಬಂತು ಅಂತ ಹೇಳಿ ಹೆದರು ಬಿಟ್ರ? ಅದಕ್ಕೆ ಎಲ್ಲರನ್ನೂ ಕೂಡ ಫ್ಯಾಮಿಲಿನ ತಗೊಂಡೋಗಿ ಲಂಡನ್ನಲ್ಲಿ ಇರಿಸಿದ್ರು. ಈಗ ಇವರು ಬಂಕರ್ನಲ್ಲಿದ್ದಾರೆ ಅನ್ನುವಂಥ ಶಂಕೆ, ಪರಮಾಣು ಬಂಕರ್ನಲ್ಲಿರುವಂತ ಶಂಕೆ. ಭಾರತದ ತಂಟೆಗೆ ಹೋಗದಂತೆ ಸಹೋದರನಿಗೂ ಕೂಡ ಹೇಳಿದಾರಂತೆ.
ಇವೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಬಹುಶಃ ಮಾನಸಿಕವಾಗಿ ಪಾಕಿಸ್ತಾನ ಸೋಲ್ತಾ ಇದೆ. ಪಾಕ್ನಲ್ಲಿ ದಿಢೀರ್ ರಾಜಕೀಯ ಬೆಳವಣಿಗೆ. ಸಹೋದರ ಶಹಬಾಜ್ ಜೊತೆ ನವಾಜ್ ಶರೀಫ್ ಮಾತುಕತೆ ಮಾಡ್ತಿದ್ದಾರಂತೆ. ಶಹಬಾಜ್ ಶರೀಫ್ ಪಾಕಿಸ್ತಾನದ ಪ್ರಧಾನಮಂತ್ರಿ ಸಮರ ತಪ್ಪಿಸಲು ಶಹಬಾಜ್ಗೆ ನವಾಜ್ ಶರೀಫ್ ಸಲಹೆ ಕೊಟ್ಟಿದ್ದಾರಂತೆ. ಪಾಕಿಸ್ತಾನಕ್ಕೆ ಬಚಾವಾಗೋ ಎಲ್ಲಾ ಬಾಗಿಲು ಕೂಡ ಬಂದಾಗಿದೆ ಬಿಡಿ, ಭಾರತದೊಂದಿಗೆ ಶಾಂತಿಗೆ ನವಾಜ್ ಶರೀಫ್ ಸಲಹೆ ಕೊಟ್ಟಿದ್ದಾರಂತೆ ಸೋದರ. ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಕಟ ಆಗ್ತಾ ಇದೆ. ಯುದ್ಧಕ್ಕೆ ನಾವು ರೆಡಿ ಅಂತ ಪಾಕ್ ಕಳ್ಳಾಟ ಆಡಿತಪ್ಪ ಮೊನ್ನೆ. ನಮ್ಮ ಹತ್ರ 130 ಅಣ್ವಸ್ತ್ರಗಳಿವೆ, ಅದನ್ನ ಇಟ್ಟಿರೋದೇ ಭಾರತಕ್ಕಾಗಿ ಅಂದಿದ್ರು. ಇವಾಗ ನೋಡಿದ್ರೆ ಎಲ್ಲ ಉಲ್ಟಾ ಹೊಡಿತಾ ಇದ್ದಾರೆ. ಭಾರತದೊಂದಿಗೆ ಶಾಂತಿ ಬಯಸೋ ಸಲಹೆಯನ್ನ ಕೊಟ್ಟಿದ್ದಾರಂತೆ. ಬೆಚ್ಚಿ ಬಿದ್ದ ಪಾಕಿಸ್ತಾನ. ಪಾಕ್ ಸೇನಾ ಚೀಫ್ ಅಸೀಮ್ ಮುನೀರ್ ನಾಪತ್ತೆಯಾಗೋಗಿದ್ದಾರೆ. ಎಲ್ಲಿ ನಾಪತ್ತೆ? ಭಾರತ ಯುದ್ಧಕ್ಕೆ ಸಜ್ಜು ಒಂದು ಕಡೆ, ಪಾಕ್ ಸೇನಾಧ್ಯಕ್ಷ ಭೂಗತ ಅಸೀಮ್ ಮುನೀರ್ ಎಲ್ಲಿ ಕಾಣಿಸ್ತಾ ಇಲ್ಲ, ನಾಪತ್ತೆ. ಪರಮಾಣು ಬಂಕರ್ನಲ್ಲಿರುವ ಶಂಕೆ. ಈಗಾಗ್ಲೇ ಫ್ಯಾಮಿಲಿಯನ್ನ ಲಂಡನ್ಗೆ ಸ್ಥಳಾಂತರಿಸ್ಬಿಟ್ಟಿದ್ದಾರೆ ಮುನೀರ್. ಈ ನಡುವೆ ಇವರು ಪಾಕಿಸ್ತಾನದಲ್ಲೇ ಇಲ್ಲ, ಎಲ್ಲೋ ಒಂದು ಕಡೆ ಯುದ್ಧದ ಅನಿವಾರ್ಯ ಬಂತ ಸೈಯದ್ ಅಸೀಮ್ ಮುನೀರ್. ಯುದ್ಧದ ಅನಿವಾರ್ಯ ಬಂತು ಅಂತ ಹೇಳಿ ಹೆದರು ಬಿಟ್ರ? ಅದಕ್ಕೆ ಎಲ್ಲರನ್ನೂ ಕೂಡ ಫ್ಯಾಮಿಲಿನ ತಗೊಂಡೋಗಿ ಲಂಡನ್ ನಲ್ಲಿ ಇರಿಸಿದ್ರು. ಈಗ ಇವರು ಬಂಕರ್ನಲ್ಲಿದ್ದಾರೆ ಅನ್ನುವಂಥ ಶಂಕೆ, ಪರಮಾಣು ಬಂಕರ್ನಲ್ಲಿರುವಂತ ಶಂಕೆ. ಭಾರತದ ತಂಟೆಗೆ ಹೋಗದಂತೆ ಸಹೋದರನಿಗೂ ಕೂಡ ಹೇಳಿದಾರಂತೆ. ಇವೆಲ್ಲವನ್ನು ಕೂಡ ನೋಡ್ತಾ ಇದ್ರೆ ಬಹುಶಃ ಮಾನಸಿಕವಾಗಿ ಪಾಕಿಸ್ತಾನ ಸೋಲ್ತಾ ಇದೆ. ಪಾಕ್ನಲ್ಲಿ ದಿಢೀರ್ ರಾಜಕೀಯ ಬೆಳವಣಿಗೆ. ಸಹೋದರ ಶಹಬಾಜ್ ಜೊತೆ ನವಾಜ್ ಶರೀಫ್ ಮಾತುಕತೆ ಮಾಡ್ತಿದ್ದಾರಂತೆ. ಶಹಬಾಜ್ ಶರೀಫ್ ಪಾಕಿಸ್ತಾನದ ಪ್ರಧಾನಮಂತ್ರಿ ಸಮರ ತಪ್ಪಿಸಲು ಶಹಬಾಜ್ಗೆ ನವಾಜ್ ಶರೀಫ್ ಸಲಹೆ ಕೊಟ್ಟಿದ್ದಾರಂತೆ. ಪಾಕಿಸ್ತಾನಕ್ಕೆ ಬಚಾವಾಗೋ ಎಲ್ಲಾ ಬಾಗಿಲು ಕೂಡ ಬಂದಾಗಿದೆ ಬಿಡಿ, ಭಾರತದೊಂದಿಗೆ ಶಾಂತಿಗೆ ನವಾಜ್ ಶರೀಫ್ ಸಲಹೆ ಕೊಟ್ಟಿದ್ದಾರಂತೆ ಸೋದರ. ಪಾಕಿಸ್ತಾನದ ಮಾಧ್ಯಮಗಳಲ್ಲಿ ಸುದ್ದಿ ಪ್ರಕಟ ಆಗ್ತಾ ಇದೆ. ಯುದ್ಧಕ್ಕೆ ನಾವು ರೆಡಿ ಅಂತ ಪಾಕ್ ಕಳ್ಳಾಟ ಆಡಿತಪ್ಪ ಮೊನ್ನೆ. ನಮ್ಮ ಹತ್ರ 130 ಅಣ್ವಸ್ತ್ರಗಳಿವೆ, ಅದನ್ನ ಇಟ್ಟಿರೋದೇ ಭಾರತಕ್ಕಾಗಿ ಅಂದಿದ್ರು. ಇವಾಗ ನೋಡಿದ್ರೆ ಎಲ್ಲ ಉಲ್ಟಾ ಹೊಡಿತಾ ಇದ್ದಾರೆ. ಭಾರತದೊಂದಿಗೆ ಶಾಂತಿ ಬಯಸೋ ಸಲಹೆಯನ್ನ ಕೊಟ್ಟಿದ್ದಾರಂತೆ. ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ.
ಏನ್ರಿ ನಿಮ್ ಪ್ರಾಬ್ಲಮ್, ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ, ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ MLA ಹೆಂಗೆ? ಏನೆಲ್ಲ ಸಮಸ್ಯೆಗಳು, ಏನ್ ಕಥೆಯಲ್ಲಿ ಬಂತ ಬಂತ?
ಯಾವ್ಯಾವಪ್ಪ ಯಾವತ್ತು ಬಂದಿಲ್ಲ.
2 ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನು ಅಲ್ಲ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು
MLA ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದು. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
2000 ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಚೂರು ನಿಲ್ಲು ಮೇಲೆ, ನೀ ಬಾರಿ ಐಟ್ ಆದ ಮಾರ. ಈಗ
ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ 1 ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ 4 ಗಂಟೆವರೆಗೂ ತೆಗಿಬೋದಲ್ಲ.
ನಮ್ಗೆ ಯಾರು ಇಲ್ಲ,
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ. ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬರ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ಬಿಟ್ಟಂಗೆ ಆಗುತ್ತೆ.
ಏನ್ ಪ್ರಾಬ್ಲಮ್ ಇಲ್ಲ ಏರಿಯಾದಲ್ಲಿ? ಏನ್ ಪ್ರಾಬ್ಲಮ್? ಏನ್ ನಿಮ್ ಪ್ರಾಬ್ಲಮ್? ಏನೆಲ್ಲ ಪ್ರಾಬ್ಲಮ್ ಐತಿಲ್ಲ ಹೇಳಿ. ಏನ್ರಿ ನಿಮ್ ಪ್ರಾಬ್ಲಮ್, ಏನ್ ನಿಮ್ ಪ್ರಾಬ್ಲಮ್ ಅಂತ ಹೇಳಿ. ಯಾರಪ್ಪ ನಗರಕ್ಕೆ, ಗಾಂಧಿನಗರ, ದಾಸರಹಳ್ಳಿ, ರಾಜರಾಜೇಶ್ವರಿ ನಗರ, ಚಾಮರಾಜಪೇಟೆ, ಹುಬ್ಬಳ್ಳಿ, ಚೆನ್ನಮ್ಮ ವೃತ್ತದ ಮೈಸೂರಿಗೆ ಬಂದಿರೋದು. ಬ್ಯಾಡಗಿ ತಾಲೂಕಿಗೆ ನಾವು ಬಂದಿವ್ರಿ. ಸರ್ ಹೇಳಿ ಸರ್, ಏನ್ ಪ್ರಾಬ್ಲಮ್? ನಿಮ್ MLA ಹೆಂಗೆ? ಏನೆಲ್ಲ ಸಮಸ್ಯೆಗಳು, ಏನ್ ಕಥೆಯಲ್ಲಿ ಬಂತ ಬಂತ?
ಯಾವ್ಯಾವಪ್ಪ ಯಾವತ್ತು ಬಂದಿಲ್ಲ.
2 ಮಂತ್ಸ್ ಇಂದ ನೀರಿಲ್ಲ. ಟ್ಯಾಂಕರ್ ಬರ್ಬೇಕಾದ್ರೆ ರೋಡ್ ಸರಿ ಇಲ್ಲ ಅಂತ.
ಯಾರ ಹತ್ರ ಹೋಗಿ ಹೇಳೋದಕ್ಕೆ ನಮ್ಗೆ ಯಾರು ಇಲ್ಲ ಇಲ್ಲಿ.
ಕಿತ್ತೋದ್ರೆ ಏನು ಅಲ್ಲ ಹಾಳಾಗೋದ್ರು ಇದು ಯಾರು ನೋಡರೇ ಗತಿ ಇಲ್ಲ.
ನಾವಿದ್ದೀವಿ ನಾವಿದ್ದೀವಿ ಅಂತಾರೆ, ಇವಾಗ ಯಾರು?
MLA ಮಗ ಒಂದ್ ದಿವಸಾನು ಬಂದಿಲ್ಲ.
ಫುಲ್ ಸ್ಟ್ಯಾಂಡರ್ಡ್ ಲಕ್ಸುರಿಯಸ್ ಬೆಡ್ರೂಮ್ ಐತ್ರಿ ಅದು. Taj West End, Radisson Blu. Meeting ನಿಮ್ದು ಮೀಟಿಂಗ್ ಇಲ್ಲಿ ಮಾಡ್ರಿ.
ಇಷ್ಟು ವರ್ಷ ಆಯ್ತು, ಇದಕ್ಕೆಲ್ಲ ಯಾರು ಸರ್ ಜವಾಬ್ದಾರಿ?
2000 ರೂಪಾಯಿ.
ಬ್ಯಾಂಕ್ ಹೋಗ್ತೀನಿ ಬರ್ತಾ ಇದ್ದೀನಿ, ಹೋಗ್ತೀನಿ ಬರ್ತಾ ಇದ್ದೀನಿ.
ಬ್ಯಾಂಕಿಗೆ ಹೋಗ್ತೀರಿ ಬರ್ತೀರಿ, ಹೋಗ್ತೀರಿ ಬರ್ತೀರಿ, 2000 ಮಾತ್ರ ಬರ್ತಾ ಇಲ್ಲ.
2000 ನಂದೇ ಹೊಂಟೋಯ್ತು.
ಚೂರು ನಿಲ್ಲು ಮೇಲೆ, ನೀ ಬಾರಿ ಐಟ್ ಆದ ಮಾರ. ಈಗ
ಮೇಡಮ್ ಬರಲ್ಲ ಕಣ್ರಿ ಸರ್.
ರಾತ್ರಿ 1 ಗಂಟೆವರೆಗೂ ಎಣ್ಣೆ ಅಂಗಡಿ ತೆಗಿಬೇಕಂತ. ಬೆಳಗ್ಗೆ 4 ಗಂಟೆವರೆಗೂ ತೆಗಿಬೋದಲ್ಲ.
ಮಗನು ನೋಡಲ್ಲ, ಯಾರು ನೋಡಲ್ಲ.
ನಾನು ಒಬ್ಬಳು ನೋಡ್ಕೊಂತೀರಜ್ಜ. ಮೊಮ್ಮಕ್ಕಳಿಗೆ ಅಮ್ಮ ಅಪ್ಪ ಇಲ್ಲ, ಅವರು ನೋಡ್ಬೇಕು. ಬರ್ತಾ ಇದೀವಿ, ದೇವ್ರು ಬಿಟ್ಟಂಗೆ ಆಗುತ್ತೆ, ಬಿಟ್ಟಂಗೆ ಆಗುತ್ತೆ.